ಗ್ರಾಮ ಪಂಚಾಯತಿನಲ್ಲಿ ಮನ್ರೇಗಾ ಜೀರೋ ಈಗ. ಸೊ ನೆಕ್ಸ್ಟ್ ಏನು, ಕೇಂದ್ರ ಸರ್ಕಾರ ಏನಾದ್ರು ಘೋಷಣೆ ಮಾಡಿದ್ರೆ ಅಥವಾ ಒಂದು ಯಾವುದೋ ನಮ್ಮ ನಮ್ಮಲ್ಲಿ ಈಗ ಮೂವತ್ತೆಂಟು ಗ್ರಾಮ ಪಂಚಾಯತಿ ಇದೆ, ಮೂವತ್ತೆಂಟು ಗ್ರಾಮ ಪಂಚಾಯತಿ ಹತ್ತು ಗ್ರಾಮ ಪಂಚಾಯತಿ ಕೊಡ್ಬೋದು, ಇಪ್ಪತ್ತು ಕೊಡ್ಬೋದು, ಐದು ಕೊಡ್ಬೋದು.
ಉಳ್ದಿದ್ದು ಖಾಲಿ.
ಉಳಿದಿದ್ದ ಯಾವುದೋ ಜಿಲ್ಲೆ ಕೊಟ್ಟಿದ್ದೀವಿ ಇವತ್ತು ನಿಮ್ಮ ತಾಲೂಕು ಕೊಡಲ್ಲ ಅಂತ ಹೇಳ್ಬೋದು. ಈ ವರ್ಷ ಯಾವುದು ನಿಖರವಾಗಿಲ್ಲ. ಹಿಂದೆ ಏನಿತ್ತು, ಪ್ರತಿ ಗ್ರಾಮ ಪಂಚಾಯತಿಗೆ ರಾಷ್ಟ್ರದ ಇರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿನಲ್ಲೂ ಮನ್ರೇಗಾ ಮಾಡ್ಬೋದಾಯ್ತು. ಇವತ್ತು ಆ ಥರದ್ದಿಲ್ಲ.
ಹ್ಞೂ.
ಸೊ ಅದಕ್ಕೋಸ್ಕರ ಒಂದು ನೇಮ್ ಬದಲಾವಣೆ ಮಾಡಿರ್ತಕ್ಕಂಥದ್ದೇ ಮಹಾ ಅಪರಾಧ. ಇವತ್ತು ಮುಂದೆ ಇವರು ಈ ನಮ್ಮ ಎಲ್ಲ ಸರ್ಕಾರಿ ಕಚೇರಿನಲ್ಲಿ ನಾವು ಮಹಾತ್ಮ ಗಾಂಧಿ ಫೋಟೋ ಇಟ್ಕೊಂಡಿದ್ದೀವಿ, ಅದನ್ನು ತೆಗಿಬೋದು ಇವರು.
ಹ್ಞೂ.
ಅದನ್ನು ತೆಗೆದಿವ್ರು ಯಾರೋ ಸಂಘ ಸಂಘ ಪರಿವಾರದನ್ನ ಫೋಟೋ ಹಾಕ್ಬಿಡ್ಬೋದು.
ಸಾವರ್ಕರ್.
ಯಾರಿಗೆ ಗೊತ್ತು ಇವ್ರು ಏನು ಮಾಡಲ್ಲ ಅಂತ ಯಾರಿಗೆ ಗೊತ್ತಿದೆ? ಈ ದೇಶ ಎಲ್ಲಿಗೆ ಹೋಗಿ ಮುಟ್ಟುತ್ತೆ? ನಾಳೆ ಅಂಬೇಡ್ಕರ್ದವ್ರು ತೆಗೆದು ತೆಗಿಬೋದು ಇವರು. ಮಹಾತ್ಮ ಗಾಂಧಿಯವ್ರನ್ನೇ ತೆಗೆದ್ಮೇಲೆ ಅಂಬೇಡ್ಕರ್ನವ್ರು ತೆಗಿಯಲ್ಲ ಅಂತ ಇವ್ರು ಯಾವ ಗ್ಯಾರಂಟಿ ಇವ್ರದ್ದು? ಸಮಯ ಸಮಯ ಕ್ರಮೇಣ ಏನು ಬೇಕಾದ್ರೂ ಇವ್ರು ಮಾಡೋಕ್ಕೆ ಹೊರಡ್ತಾ ಇದ್ದಾರೆ. ಇವತ್ತು ಅದನ್ನ ನಮ್ಮ ಜನತಾದಳದ ಒಂದು ಮಂತ್ರಿಗೋಸ್ಕರ ರಾಷ್ಟ್ರದ ಹಿತವನ್ನೇ ಮರೆಯುವಂಥ ಮಟ್ಟಕ್ಕೆ ನಮ್ಮ ಕುಮಾರಸ್ವಾಮಿಯವರು ಸ್ಟೇಟ್ಮೆಂಟ್ ಮಾಡ್ತಾರೆ ಅಂತ ಅಂದರೆ ಏನು ಮಾಡೋಕ್ಕಾಗಲ್ಲ, ದುರಾದೃಷ್ಟ.